ವೀಕ್ಷಕರೇ ನಮಸ್ಕಾರ, Kannada advisor YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕೆಲವು ದಿನಗಳ ಹಿಂದೆಯಷ್ಟೇ ಕೇವಲ 20,000 ದುಡ್ಡಿಟ್ಕೊಂಡು ಯಾವ ರೀತಿಯಾಗಿ ನಾವು 15ರಿಂದ 18 ದಿನಗಳ ಕಾಲ ನಾರ್ತ್ ಇಂಡಿಯಾಗೆ ಟ್ರಿಪ್ ಹೋಗ್ಬೋದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ವಿ. ಅದಕ್ಕೆ ನಿಮ್ಮ ಉತ್ತಮವಾದ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಈ ರೀತಿಯ ಒಳ್ಳೆ ಒಳ್ಳೆ ಮಾಹಿತಿಗಳು ಬೇಕು ಅಂದ್ರೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಪಕ್ಕದ ಬೆಲ್ ಐಕಾನ್ ಕೂಡ ನೀವು ಪ್ರೆಸ್ ಮಾಡಲೇಬೇಕು. ಯಾಕೆಂದ್ರೆ ನಾವು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ನೋಟಿಫಿಕೇಶನ್ ಅಂತೂ ಬರುತ್ತೆ. ಇದೇ ರೀತಿ ಒಳ್ಳೆ ಮಾಹಿತಿಗಳು ನಿಮ್ಮ ಪ್ರೀತಿ ಪಾತ್ರರನ್ನು ಕೂಡ ತಲುಪಬೇಕು ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋಕೆ ನೀವೇ ಸಜೆಸ್ಟ್ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ನಾವು ಯಾರನ್ನ ಹೆಚ್ಚು ಪ್ರೀತಿಸ್ತೀವೋ ಅವರಿಗೂ ಕೂಡ ಒಂದಷ್ಟು ಪಾಸಿಟಿವ್ ಎನ್ವಿರಾನ್ಮೆಂಟ್ ನ ಕ್ರಿಯೇಟ್ ಮಾಡ್ಕೊಡೋದು ನಮ್ದೇ ಜವಾಬ್ದಾರಿಯಾಗಿರುತ್ತಲ್ವಾ. ಸೊ ಹಾಗಾಗಿ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಪ್ರವಾಸವನ್ನ ಕೈಗೊಳ್ಳುವವರಿಗೆ ಯಾವೆಲ್ಲ ರೀತಿಯ ಅವಕಾಶಗಳನ್ನ ಕೊಟ್ಟಿದೆ ಮತ್ತು ಯಾವೆಲ್ಲ ರೀತಿಯ ಫೆಸಿಲಿಟೀಸ್ಗಳನ್ನ ಕ್ರಿಯೇಟ್ ಮಾಡ್ಕೊಡ್ತಿದೆ ಅಂತ ಹೇಳಿ ನಾವು ಮಾಹಿತಿಯನ್ನ ಕೊಟ್ಟಿದ್ವಿ. ಮುಂದುವರೆದಂತೆ ನಮ್ಮ ಸರ್ಕಾರದ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯಿ ದತ್ತಿ ಇಲಾಖೆಯಿಂದ ನೀವು ಕೈಗೊಳ್ಳುವಂತಹ ಪ್ರವಾಸಕ್ಕೆ ಈ ಒಂದು ಅನುಕೂಲವನ್ನು ಮಾಡಿಕೊಡ್ತಿದ್ದಾರೆ ನೋಡಿ. ಅದು ಏನಂತೀರಾ? ನಿಮ್ಗೆಲ್ಲ ಗೊತ್ತಿರೋ ಹಾಗೆ 2024-25ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಿಂದ ಕೈಲಾಸ ಮಾನಸ ಸರೋವರ, ಚಾರ್‌ಧಾಮ್ ಹಾಗೂ ಕಾಶಿ ಯಾತ್ರೆ ಕೈಗೊಂಡಿರುವ ಯಾತ್ರಾರ್ಥಿಗಳಿಗಾಗಿ ಸರ್ಕಾರದ ಸಹಾಯಧನವನ್ನ ವಿತರಿಸುವ ಸಂಬಂಧ ಅರ್ಜಿಗಳನ್ನ ದಿನಾಂಕ 3-10-2024ರಿಂದ 15-1-2025ರವರೆಗೆ ಆಹ್ವಾನಿಸಲಾಗಿತ್ತು. ಆದರೆ ಈ ಸದರಿ ದಿನಾಂಕವನ್ನ ಈಗ ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ದಿನಾಂಕ 15-2-2025ರವರೆಗೆ ವಿಸ್ತರಣೆ ಮಾಡಲಾಗಿದೆ. ಸೊ ನೀವೇನಾದ್ರೂ ರಾಜ್ಯದಿಂದ ಕೈಲಾಸ ಮಾನಸ ಸರೋವರ ಹಾಗೆ ಚಾರ್ಧಾಮ್ ಮತ್ತೆ ಕಾಶಿ ಯಾತ್ರೆಯನ್ನ ಕೈಗೊಂಡಿದ್ರೆ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬಹುದಾಗಿದೆ. ವಿಶೇಷ ಸೂಚನೆಗಾಗಿ ಈಗಾಗಲೇ ಕೈಲಾಸ ಮಾನಸ ಸರೋವರ, ಚಾರ್ಧಾಮ್ ಮತ್ತೆ ಕಾಶಿ ಯಾತ್ರೆ ಕೈಗೊಂಡಿರುವ ಬಗ್ಗೆ ಸರ್ಕಾರದ ಸಹಾಯಧನಕ್ಕಾಗಿ ನೀವೇನಾದ್ರೂ ಅರ್ಜಿಯನ್ನ ಸಲ್ಲಿಸಿದ್ರೆ ತಮ್ಮ ಆಧಾರ್ ಸಂಖ್ಯೆಯು ತಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿದೆಯಾ ಒಂದ್ಸತಿ ಪರಿಶೀಲನೆ ಮಾಡ್ಕೊಳ್ಳಿ. ಹಾಗೆ NPCI active ಆಗಿದ್ಯಾ ಅನ್ನೋ ಬಗ್ಗೆಯೂ ಕೂಡ ಖಚಿತಪಡಿಸ್ಕೋಬೇಕಾಗತ್ತೆ. ಇನ್ನುಳಿದಂತೆ ಅರ್ಜಿದಾರರು ನಿಗದಿತ ದಿನಾಂಕದೊಳಗೆ ಆಧಾರ್ ಸಂಖ್ಯೆಯನ್ನ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿರ್ಲೇಬೇಕಾಗುತ್ತೆ. ಆತರ ಆಗದೆ ಇದ್ರೆ ಅಂತಹ ಅರ್ಜಿಯನ್ನ ಸಹಾಯಧನಕ್ಕೆ ಪರಿಗಣನೆ ಮಾಡೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಕೈಲಾಸ ಮಾನಸ ಸರೋವರ, ಚಾರ್ಧಾಮ್ ಹಾಗೆ ಕಾಶಿ ಯಾತ್ರೆಯನ್ನ ಕೈಗೊಂಡಂತಹ ಯಾತ್ರಾರ್ಥಿಗಳಿಗೆ ಸರ್ಕಾರದಿಂದ ಸಿಗುವಂತಹ ಸಹಾಯಧನಕ್ಕೆ ಸಲ್ಲಿಸುವ ಅರ್ಜಿಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ಈ ಹಿಂದೆ ಹೇಳಿದಂತೆ ನಾವು ನಿಮ್ಮ ಪ್ರೀತಿ ಪಾತ್ರರನ್ನು ನಮ್ಮ ಚಾನೆಲ್ಗೆ ಕರ್ಕೊಂಡ್ಬರೋದನ್ನ ಮಾತ್ರ ಮರಿಬೇಡಿ.